ಹಲೋ ವ್ಯೂವರ್ಸ್, ಬನ್ನಿ ಇವತ್ತು ಕಾಳಿಮಾತಾ ಅವರಿಂದ ಏನು ಸಂದೇಶ ಬಂದಿದೆ ಅಂತ ನೋಡೋಣ. ನಾನಾಗಲೇ ಕಾರ್ಡ್ ಸೆಲೆಕ್ಷನ್ ಮಾಡಿದ್ದೀನಿ. ಸೊ ಇಲ್ಲಿ ಮೊದಲನೇ ಕಾರ್ಡು ಧನ್ವಂತ್ರಿ ಅವರು ದೇವ ಅವರ ಕಾರ್ಡ್ ಬಂದಿದೆ. ಸೊ ಇಲ್ಲಿ ಅವರು ಯಾವುದಾದ್ರೂ ನೀವು ಕಾಯಿಲೆಯಿಂದ ಬಳಲ್ತಾ ಇದ್ದರೆ ಅಥವಾ ಆ ಕಾಯಿಲೆ ಬರುತ್ತೆ ಅನ್ನೋ ಭಯ ಇದ್ದರೆ, ಆ ಒಂದು ಭಯವನ್ನು ಮತ್ತು ಆ ಒಂದು ದೀರ್ಘಕಾಲದಿಂದ ನೀವು ಒಂದು ಯಾವುದಾದ್ರೂ ಕಾಯಿಲೆಯಿಂದ ಬಳಲ್ತಾ ಇದ್ದರೆ ಅದಕ್ಕೆ ಇಲ್ಲಿ ಧನ್ವಂತರಿ ದೇವ ನಿಮಗೆ ಅದರಿಂದ ಮುಕ್ತಿಯನ್ನು ಕೊಡ್ತಾ ಇದ್ದಾರೆ. ಸೊ ಅವರು ಮತ್ತು ಅದಕ್ಕೆ ನಿಮ್ಮ ಏನು ಕಾಯಿಲೆಯಿಂದ ಬಳಲ್ತಾ ಇದ್ರಲ್ಲ ಅದಕ್ಕೆ ವಿರುದ್ಧವಾಗಿ ಅಲ್ಟಿಮೇಟ್ ಹೆಲ್ತನ್ನು ನಿಮಗೆ ಇಲ್ಲಿ ಬ್ಲೆಸ್ಸಿಂಗ್ಸ್ ಆಗಿ ಕೊಡ್ತಾ ಇದ್ದಾರೆ. ಮತ್ತು ಇಲ್ಲಿ ಯಾರಾದರೂ ಮೆಡಿಕಲ್ ಸೈನ್ಸು ಓದಬೇಕು ಅಂತ ಅಂದ್ಕೊಂಡಿದ್ರೆ ಅಥವಾ ಓದ್ತಾ ಇದ್ದರೆ, ಓದಿ ಆದಮೇಲೆ ಮತ್ತು ಅದಕ್ಕೆ ಆಪರ್ಚುನಿಟೀಸ್ಗೆ ನೀವು ಅದನ್ನು ಹುಡುಕ್ತಾ ಇದ್ದರೆ, ಸೊ ಆ ಒಂದು ಆಪರ್ಚುನಿಟೀಸ್ನ ಮತ್ತು ಅಥವಾ ಮೆಡಿಕಲ್ ಸೈನ್ಸ್ಗೆ ಹೋಗಬೇಕು ಅಂತ ಇದ್ದರೆ, ಇಲ್ಲಿ ಯಾರಾದರೂ ಮನಸ್ಸಲ್ಲಿ ಹೋಗಬೇಕು ಹೋಗಬಾರ್ದು ಈ ಥರ ಅನುಮಾನ ಇಟ್ಕೊಂಡಿದ್ರೆ, ಇಲ್ಲಿ ಧನ್ವಂತರಿ ದೇವ ಕಾರ್ಡ್ ಮೂಲಕ ಇಲ್ಲಿ ಕಾಳಿಮಾತೆ ಏನು ಹೇಳ್ತಾ ಇದ್ದಾರೆ, ನೀವು ಧೈರ್ಯವಾಗಿ ಈ ಮೆಡಿಕಲ್ ಸೈನ್ಸಲ್ಲಿ ಮುಂದೆ ಹೋಗಬಹುದು, ನಿಮಗೆ ಒಳ್ಳೆ ಆಪರ್ಚುನಿಟಿ ಇದೆ ಅಂತ ಹೇಳ್ತಾ ಇದೆ. ಮತ್ತು ಮುಂದಕ್ಕೆ ನೀವೇನಾದರೂ ಈ ಮುಗಿಸಿ ಮೆಡಿಕಲ್ ಸೈನ್ಸ್ ಮುಗಿಸಿ ಮುಂದಕ್ಕೆ ಆಪರ್ಚುನಿಟಿ ಹುಡುಕ್ತಾ ಇದ್ದರೆ ಈ ಒಂದು ವಾರದಲ್ಲಿ ನಿಮಗೆ ಒಳ್ಳೆ ರಿಸಲ್ಟು ನಿಮಗೆ ಬರುತ್ತೆ. ಯಾವುದಾದ್ರೂ ಕಡೆ ಒಳ್ಳೆ ಹಾಸ್ಪಿಟಲಿಂದ ಅಥವಾ ನೀವು ಕ್ಲಿನಿಕ್ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದಕ್ಕಾಗಿ ಜಾಗ ಹುಡುಕ್ತಾ ಇದ್ದರೆ ಅದಕ್ಕೂ ಕೂಡ ಇಲ್ಲಿ ಒಳ್ಳೆ ರೆಸ್ಪಾನ್ಸು ಸಿಗ್ತಾ ಇದೆ ಮಾ ಕಾಳಿಯವರ ಬ್ಲೆಸ್ಸಿಂಗ್ಸಿಂದ. ಸೊ ಅದನ್ನು ಮೂವ್ ಮಾಡಿ ನೀವು, ಅದರಲ್ಲಿ ನಿಮಗೆ ಒಳ್ಳೆ ಆಪರ್ಚುನಿಟೀಸ್ ಇದೆ, ಒಳ್ಳೆ ಫ್ಯೂಚರ್ ಇದೆ. So next card Lord Buddha. ಇಲ್ಲಿ ಇದುವರೆಗೂ ನೀವೇನು ಹೊರಗಡೆ ನಿಮ್ಮ ಶಾಂತಿ ಮತ್ತು ಸುಖ ಸಂತೋಷ ಹುಡುಕ್ತಾ ಇದ್ರಿ, ಸೊ ಅದು ಅಲ್ಲಿ ಸಿಗ್ತಾ ಇರಲಿಲ್ಲ. ಸೊ ಇನ್ನು ಮುಂದೆ ನೀವು ನಿಮ್ಮಲ್ಲಿ ನಿಮ್ಮ ಒಳಗೆ ನೀವು ಅದನ್ನು ಹುಡುಕೋದಕ್ಕೆ ಶುರು ಮಾಡ್ತೀರಾ. ಯಾಕಂದರೆ ಹೊರಗಡೆ ಪ್ರಪಂಚ ಸ್ವಾರ್ಥ ಪ್ರಪಂಚ, ಅವ್ರಿಗೇನಾದರೂ ಆಗಬೇಕಾಗಿದ್ರೆ ಮಾತ್ರ ನಿಮ್ಮ ಹತ್ರ ಬರ್ತಾರೆ. ಸೊ ಅವರಿಂದ ಶಾಶ್ವತವಾದ ಅಥವಾ ಅನ್ಕಂಡೀಷನಲ್ ಆಗಿ ನಿಮಗೆ ಯಾವತ್ತೂ ಸಿಗಲ್ಲ. ಸೊ ಹಾಗಾಗಿ ಇಲ್ಲಿ ಮಾ ಕಾಳಿ ಹೇಳ್ತಾ ಇದ್ದಾರೆ, ನಿಮ್ಮಲ್ಲೇ ಅದನ್ನು ಮಾತಾ ಕಾಳಿ ಅವರು ನಿಮ್ಮ ಸಂತೋಷ ಮತ್ತು ಆ ಒಂದು ನಾನು ಒಂಟಿಯ ಕೆಲವ್ರಿಗೆ ಇಡೀ ಜಗತ್ತನ್ನು ಬಿಟ್ಟು ಎಲ್ಲ ಫ್ರೆಂಡ್ಸನ್ನು ಬಿಟ್ಟು ನೀವು ಐಸೋಲೇಟ್ ಆಗಿದ್ದೀರಾ, ಆದರೂ ಕೂಡ ಅದರಿಂದ ಬೇಜಾರಾಗ್ತಾ ಇಲ್ಲ. ಯಾಕಂದರೆ ಇಲ್ಲಿ ನಿಮ್ಮ ವೈಯಕ್ತಿಕ ಬೆಳವಣಿಗೆಗೆ ನೀವು ಇಲ್ಲಿ ಗಮನವನ್ನು ಕೊಡ್ತಾ ಇದ್ದೀರಾ. ಅದರಿಂದ ನನಗೆ ಯಾರೂ ಇಲ್ಲ, ನನ್ನ ಎಲ್ಲ ಬಿಟ್ಬಿಟ್ಟಿದ್ದಾರೆ ಅಥವಾ ನಾನು ಬಿಟ್ಬಿಟ್ಟಿದ್ದೀನಿ ಅಂತ ಖಂಡಿತ ಬೇಜಾರಾಗಬೇಡಿ. ಈ ಒಂದು ಸಮಯವನ್ನು ನಿಮ್ಮ ಸ್ಪಿರಿಚುವಲ್ ಬೆಳವಣಿಗೆಗಾಗಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳಿ ಮಾ ಕಾಳಿ ಹೇಳ್ತಾ ಇದ್ದಾರೆ. ನೀವು ಶಾಂತಿಯ ಕಡೆಗೆ ಹೋಗ್ತಾ ಇದ್ದೀರಾ. ಇನ್ನು ಕೆಲವರು ಈ ಒಂದು ಸ್ಪಿರಿಚುಯಾಲಿಟಿಯನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ. ಈ ಜನ್ಮದಲ್ಲಿ ನೀವು ಏನು ನಿರ್ವಾಣ ಅಂತ ಏನು ಹೇಳ್ತೀವಿ ಅಂದರೆ ಮೋಕ್ಷ ತಗೊಳ್ಳೋದಕ್ಕೇ ಈ ಒಂದು ಜನ್ಮವನ್ನು ತಾಳಿದ್ದೀರಾ. ಹಾಗಾಗಿ ಇದನ್ನು ವೇಸ್ಟ್ ಮಾಡಬೇಡಿ. ಆದಷ್ಟು ದೇವರ ನಾಮಜಪವನ್ನು ಶುರು ಮಾಡಿ. ಯಾರ್ಯಾರು ಶುರು ಮಾಡಿಲ್ಲ, ಅದು ತುಂಬ ಪವರ್ಫುಲ್ಲು. ನಿಮ್ಮ ಜೀವನವನ್ನು ಬಹಳ ಬೇಗ ಬದಲಾಯಿಸ್ಬಿಡುತ್ತೆ. ಕೇವಲ 5 ನಿಮಿಷ, 10 ನಿಮಿಷ ಅಥವಾ ಹೀಗೆ ದೇವ್ರಿಗೆ ನೈವೇದ್ಯನ ಇಡಬೇಕು ಅಥವಾ ದೇವ್ರ ಮುಂದೆನೇ ಕುತ್ಕೋಬೇಕು, ಮಡಿ ಮೈಲಿಗೆ ಆ ಥರ ಏನು ನೀವು ಥಿಂಕ್ ಮಾಡಬೇಡಿ. ನೀವು ಓಡಾಡ್ತಾ ಇರ್ತೀರಾ, ಮನೆ ಕೆಲಸ ಮಾಡ್ತಿರ್ತೀರಾ ಅಥವಾ ಗಾಡಿ ಓಡಿಸ್ತಿರ್ತೀರಾ, ಇಂಥ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಇಷ್ಟ ದೇವರ ಜಪವನ್ನು ಮಾಡೋದಕ್ಕೆ ಶುರು ಮಾಡಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನಿಮ್ಮಲ್ಲಿ ನಿಮ್ಮ ಜೀವನದಲ್ಲಿ ಶಾಂತಿಯನ್ನು ತಂದುಕೊಡ್ಲಿದ್ದಾರೆ. ಮತ್ತು ಕೆಲವರು ಏನು ಮಾಡ್ತಾ ಇದ್ದೀರಾ, ಜಗತ್ತಲ್ಲಿ ಏನು ನನಗೆ ಮೆಟೀರಿಯಲಿಸ್ಟಿಕ್ ವರ್ಲ್ಡಲ್ಲಿ ಮುಳುಗು ಹೋಗಿದ್ದೀರಾ. ಅಂದರೆ ನನಗೆ ಅದು ಬೇಕು, ನನಗೆ ಇದು ಬೇಕು, ನನ್ನ ಕಾರು, ಬೈಕು ಅಥವಾ ವೆಹಿಕಲ್ಲು, ಬಟ್ಟೆ, ಒಡವೆ, ಈ ಥರ ಇದರಲ್ಲಿ ನೀವು ನಿಮ್ಮ ಶಾಂತಿಯನ್ನಾಗಲಿ ಅಥವಾ ನಿಮ್ಮ ಜೀವನದ ಒಂದು ಉದ್ದೇಶವನ್ನು ಅದರಲ್ಲಿ ಕಂಡುಕೊಳ್ತಾ ಇದ್ದೀರಾ. ಸೊ ಅದನ್ನೆಲ್ಲ ಬಿಟ್ಟು ನಿಮ್ಮಲ್ಲಿ ನಿಮ್ಮ ತನವನ್ನು ಕಂಡುಕೊಳ್ಳಿಕ್ಕೆ ಹಾಗೂ ನಿಮ್ಮಲ್ಲಿ ಶಾಂತಿಯನ್ನು ಹುಡುಕ್ಲಿಕ್ಕೆ, ನಿಮ್ಮ ಒಳಗೆ ನಿಮ್ಮ ಇನ್ನರ್ ಸೆಲ್ಫನ್ನು ನೋಡೋದಕ್ಕೆ ಇಲ್ಲಿ ಒಂದು ಅವಕಾಶವನ್ನು ಮಾತೆ ನಿಮಗೆ ಮಾಡಿಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನಿಮ್ಮಲ್ಲಿ ನಿಮ್ಮ ಇರುವಂತಹ ನಿಮ್ಮ ಇಂಟ್ಯೂಷನ್ ಪವರ್ಗೆ ಹೆಚ್ಚು ಬೆಲೆ ಕೊಡಿ, ಅದನ್ನು ಹುಡುಕಿ. ಹೊರಗಡೆ ಬರೋ ಅಂತಹ ಎಲ್ಲ ಮೆಟೀರಿಯಲಿಸ್ಟಿಕ್ ಏನು ವಸ್ತುಗಳಿದೆಯಲ್ಲ, ಅದು ಇವತ್ತು ಬರುತ್ತೆ, ಅದಕ್ಕೆ ಒಂದು ಎಂಡ್ ಇರುತ್ತೆ. ಆದರೆ ಸ್ಪಿರಿಚುಯಾಲಿಟಿಯಿಂದ ನೀವು ಸಂಪಾದನೆ ಮಾಡೋ ಅಂತಹ ಈ ಜ್ಞಾನ ಆಗಿರಬಹುದು, ಆನಂದ ಆಗಿರಬಹುದು, ಹೊರಗಡೆ ವಸ್ತುವಿನಿಂದ ಸಿಗೋದಿಲ್ಲ. ಸೊ ನಿಮ್ಮಲ್ಲಿ ನೀವು ತಲ್ಲೀನರಾಗಿ ನಿಮ್ಮನ್ನು ನೀವು ಸೆಲ್ಫ್ ಲವ್ಗೆ ಬನ್ನಿ ಅಂತ ಹೇಳಿ ಇಲ್ಲಿ ಮಾತೆ ಮಹಾಕಾಳಿ ಅವರು ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ವೃಂದಾದೇವಿ, ವೃಂದಾವನಕ್ಕೆ ಹೆಸರು ಬಂದಿದ್ದೆ ಈ ತಾಯಿ ಹೆಸರಿಂದ. ಸೊ ಇವರನ್ನು ತುಳಸಿ ದೇವಿ ಅಂತಲೂ ಕೂಡ ಕರೀತಾರೆ. ಸೊ ಕೃಷ್ಣ ಅವರ ಒಂದು ಅಪ್ರತಿಮ ಭಕ್ತೆ ಅಂತಲೇ ಹೇಳಬಹುದು. ಸೊ ನಿಮಗೆ ನೀವು ಇರೋಂತಹ ಜಾಗ ನಿಮಗೆ ಏನೋ ಸೂಟ್ ಆಗಲ್ಲ ಅಂತ ಅನಿಸುತ್ತೆ. ಸೊ ಇಲ್ಲಿ ಮಾತೆ ಮಹಾಕಾಳಿ ಅದನ್ನು ನಿಮ್ಮ ಒಂದು ಒಳ್ಳೆಯ ರೆಸಿಡೆನ್ಸ್ಗೆ, ತುಂಬ ಪಾಸಿಟಿವ್ ಇರೋಂತಹ ಜಾಗಕ್ಕೆ ನಿಮ್ಮನ್ನು ಬದಲಾಯಿಸಲಿದ್ದಾರೆ. ಮತ್ತು ನಿಮಗೆ ನ್ಯಾಚುರಲ್ ಬ್ಯೂಟಿಯನ್ನು ಇಲ್ಲಿ ತಾಯಿ ಕೊಡ್ತಾ ಇದ್ದಾರೆ. ಕೆಲವರು ನಾವು ಚೆನ್ನಾಗಿಲ್ಲ ಅಂತನೋ ಅಥವಾ ಬೇರೆಯವ್ರಿಗೂ ಹೋಲಿಸ್ಕೊಂಡು ದುಃಖ ಪಡ್ತಾ ಇರಬಹುದು. ಸೊ ಇಲ್ಲಿ ಮಾತೆ ಮಹಾಕಾಳಿ ನಿಮಗೆ ಆಂತರಿಕ ಸೌಂದರ್ಯವನ್ನು ಕೊಡ್ತಾ ಇದ್ದಾರೆ. ಸೊ ವೃಂದಾದೇವಿ ಅವರು ಬ್ಯೂಟಿಗೆ, ಆಂತರಿಕ ಬ್ಯೂಟಿ ಅಂದರೆ ಮನಸ್ಸಿನ ಸೌಂದರ್ಯಕ್ಕೆ ತುಂಬ ಹೆಸರುವಾಸಿ. ಹಾಗೆ ದೈಹಿಕವಾಗಿ ಕೂಡ ನಿಮಗೆ ಎರಡನ್ನೂ ಕೂಡ ಇಲ್ಲಿ ಮಾತೆ ಮಹಾಕಾಳಿ ಇಲ್ಲಿ ಬ್ಲೆಸ್ಸಿಂಗ್ಸ್ ಕೊಡ್ತಾ ಇದ್ದಾರೆ. ಮತ್ತು ಇವತ್ತು ಏಕಾದಶಿ ವ್ರತ, ಈ ಮೂಲಕ ಇವತ್ತು ಏಕಾದಶಿ ಉಪವಾಸ ಮಾಡಿ ಭಗವಾನ್ ವಿಷ್ಣುವನ್ನು ಪೂಜೆ ಮಾಡಬೇಕು ಅಂತಲೂ ಕೂಡ ಈ ಕಾರ್ಡ್ನ ಮೂಲಕ ತಾಯಿ ಹೇಳ್ತಾ ಇದ್ದಾರೆ. ಸೊ ಯಾರ್ಯಾರೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ರಿ ಅವ್ರಿಗೆ ಹೋಗಿ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ನೋಡಿ, ಸುತ್ತ ಗ್ರೀನರಿ ಇದೆ. ಗ್ರೀನ್ ಅಂದರೆ ಸಮೃದ್ಧಿ. ಯಾವುದೋ ಸಂಕಲ್ಪ ಮಾಡಿಕೊಂಡು ನೀವು ಮಾಡಬೇಕು ಅಂತ ಇದ್ದರೆ ಆ ಸಂಕಲ್ಪ ಈಡೇರುತ್ತೆ. ಖಂಡಿತ ಮಿಸ್ ಮಾಡದೆ ಇವತ್ತು ಏಕಾದಶಿ ವ್ರತವನ್ನು ಕೂಡ ಮಾಡಿ ಅಂತ ಹೇಳಿ ಇಲ್ಲಿ ಸೂಚನೆಯನ್ನು ಕೊಡಲಾಗ್ತಾ ಇದೆ. ನೆಕ್ಸ್ಟು ಸೀತಾದೇವಿ ಅವರು ಬಂದಿದ್ದಾರೆ. ನೋಡಿ, ಇಲ್ಲಿ ಅವ್ರು ಬೆಂಕಿ ಮೇಲೆ ಕೂತಿದ್ರು ಕೂಡ ಅವರ ಮುಖದಲ್ಲಿ ಎಷ್ಟು ಪ್ರಸನ್ನತೆ ಇದೆ. ಸುತ್ತ ಎಲ್ಲ ದೇವನ್ ದೇವತೆಗಳು ಕೂಡ ನೆರೆದಿದ್ದಾರೆ. ಸೊ ನೀವು ಇಂತಹ ಒಂದು ಎನರ್ಜಿಗೆ ಬರಲಿದ್ದೀರಿ. ಸುತ್ತ ನಿಮ್ಗೆ ಏನೇ ಪ್ರಾಬ್ಲಮ್ ಇರಬಹುದು ಅಥವಾ ಮಾನಸಿಕವಾಗಿ ಕುದೀತಾ ಇರ್ಬೋದು, ಏನೇ ಆದರೂ ಕೂಡ ಲಕ್ಷ್ಮಿ ಮಾತೆ, ಮಹಾಲಕ್ಷ್ಮಿ ಅವರು, ಸೊ ಗೊತ್ತಿಲ್ಲ, ನಾನು ಕಾಳಿ ಮಾತಾ ಎನರ್ಜಿ ಇಲ್ಲಿ ನಾನು ಪಿಕ್ ಮಾಡ್ತಾ ಇದ್ದೆ, ಬಟ್ ಲಕ್ಷ್ಮಿ ಮಾತೆ ಲಕ್ಷ್ಮಿ ಅವರ ಎನರ್ಜಿ ಕೂಡ ಬರ್ತಾ ಇದೆ ಶ್ರಾವಣ ಆಗಿರೋದ್ರಿಂದ. ಸೊ ಅವರ ಬ್ಲೆಸ್ಸಿಂಗ್ಸು ಕೂಡ ನಿಮಗೆ ಖಂಡಿತ ಇದೆ. ಸೊ ನೀವು ಏನೇ ಕಷ್ಟಪಡ್ತಾ ಇರಬಹುದು, ಆದರೆ ನಿಮಗೆ ಅದೆಲ್ಲದರ ಮಧ್ಯೆ ಕೂಡ ಶಾಂತಿಯನ್ನು ತಾಯಿ ಕೊಡಲಿದ್ದಾರೆ. ಇಲ್ಲಿ ಆಂಜನೇಯ ಸ್ವಾಮಿ ಇದ್ದಾರೆ, ಪ್ರೊಟೆಕ್ಷನ್ ತುಂಬ ಒಳ್ಳೆ ಪ್ರೊಟೆಕ್ಷನ್ ಇದೆ. ಶ್ರೀರಾಮ ಇದ್ದಾರೆ. ಸೊ ಇವರೆಲ್ಲರ ಆಶೀರ್ವಾದ ನಿಮಗೆ ಇದೆ. ನೀವೇನೇನು ಕಷ್ಟಪಡ್ತಾ ಇದ್ದೀನಿ ಅಂತ ನೊಂದ್ಕೋತಾ ಇದ್ದೀರಾ, ನೊಂದ್ಕೋಬೇಡಿ. ನಿಮಗೆ ನಿಮ್ಮ ಜೀವನದಲ್ಲಿ ಒಂದು ಅನ್ಕಂಡೀಷನಲ್ ಲವ್ ಬರ್ತಾ ಇದೆ, ತಾಳ್ಮೆ ಬರ್ತಾ ಇದೆ. ಮತ್ತು ನಿಮ್ಮನ್ನು ನೀವು ಎರಡು ಕಾರ್ಡ್ ಇಲ್ಲೂ ಬುದ್ಧ ಅವರ ಕಾರ್ಡಲ್ಲೂ ಅದೇ ಮೆಸೇಜ್ ಬಂತು, ಇಲ್ಲೂ ಕೂಡ ಅದೇ ಮೆಸೇಜ್ ಬಂತು. ನಿಮಗೆ ಯಾವುದಾದ್ರೂ ಹೊಸ ವಿದ್ಯೆ ಕಲಿಬೇಕು ಅಂತ ಇದ್ದರೆ ಅದು ನಿಮಗೆ ಸಿಗ್ತಾ ಇದೆ, ಮತ್ತು ನಿಮ್ಮನ್ನು ಸ್ಟ್ರಾಂಗ್ ಮಾಡಲಿಕ್ಕೆ ಅದು ಬರ್ತಾ ಇದೆ. ಹಾಗಾಗಿ ಏನೇ ಇವತ್ತಿನ ಪರಿಸ್ಥಿತಿ ಇರಬಹುದು, ಸೊ ಬಿ ಸ್ಟ್ರಾಂಗ್, ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ. ನಿಮಗೆ ಎಲ್ಲ ದೇವರ ಅನುಗ್ರಹ ಇದೆ, ನಿಮಗೆ ಒಂದು ಪ್ರೊಟೆಕ್ಷನ್ ಇದೆ. ಇದಿದ್ರೂ ಕೂಡ ನಾವು ನಮ್ಮ ಕಾಸ್ಮೋಸಿಂದ ನಮಗೆ ಪ್ರೊಟೆಕ್ಷನ್ ಇದ್ದರೂ ಕೂಡ ನಾವು ತೊಗೊಳ್ಳೋದನ್ನು ಮರಿಬಾರ್ದು. ಹಾಗಾಗಿ ನೀವು ಕೂಡ ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಅಥವಾ ಬೆಳಗ್ಗೆ ಎದ್ದ ತಕ್ಷಣ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಏನು ಮಾಡಬೇಕು, ಪ್ರೊಟೆಕ್ಷನನ್ನು ತಗೋಬೇಕು. ಸೊ ನೀವು ದುರ್ಗಾ ಕವಚ ಅಥವಾ ಲಕ್ಷ್ಮೀ ನೃಸಿಂಹ ನಖಮಂತ್ರ ಇದೆ ನನ್ನ ಚಾನಲ್ನಲ್ಲಿ, ಅದನ್ನು ನೀವು ನೋಡಬಹುದು. ಅದನ್ನು ಹೇಳ್ತಾ ನಿಮ್ಮ ಸುತ್ತ ಆರೆಂಜ್ ಕಲರಲ್ಲಿ ಪ್ರೊಟೆಕ್ಷನ್ ಬಬಲ್ ನಿರ್ಮಾಣ ಆಗ್ತಾ ಇದೆ ಅಂತ ಹೇಳ್ಬೋದು. ಆಂಜನೇಯ ಸ್ವಾಮಿಯ ಶುಭನಾಮಗಳು ಇದೆ, ಅದು ವಾರಾಹಿ ಮಾತೆಯ ಶುಭನಾಮಗಳು ಇದೆ. ಯಾವುದಾದ್ರೂ ಒಂದನ್ನು ಸೆಲೆಕ್ಟ್ ಮಾಡಿಕೊಂಡು ನಿಮಗೆ ಯಾವ್ದು ಇಂಟ್ಯೂಷನ್ ಬರುತ್ತೆ, ಯಾವುದಕ್ಕೆ ಕನೆಕ್ಟ್ ಆಗ್ತೀರಾ ಅದನ್ನು ಪ್ರತಿನಿತ್ಯ ಹೇಳ್ಕೊಳ್ಳೋದಕ್ಕೆ ಶುರು ಮಾಡಿ. ಸೊ ನೀವು ಹಿಂದೂ ಧರ್ಮದಲ್ಲದೆ ಬೇರೆ ಧರ್ಮದಿಂದ ಇದ್ದರೆ ಅಲ್ಲಿ ಏಂಜಲ್ಸ್ ಪ್ರೇಯರ್ ಇರುತ್ತೆ. ಸೊ ನೀವು ಏಂಜಲ್ಸ್ನ ಪ್ರೊಟೆಕ್ಷನ್ ಆಫ್ ಏಂಜಲ್ಸ್ನ ಕಾಲ್ ಮಾಡಿ ನೀವು ನಮ್ಮ ಸುತ್ತ ಪ್ರೊಟೆಕ್ಷನನ್ನು ನಿರ್ಮಾಣ ಮಾಡಿ ಅಂತ ಹೇಳಿದ್ರು ಸಾಕು, ನಿಮಗೆ ಒಂದು ಪ್ರೊಟೆಕ್ಷನ್ ಸಿಗುತ್ತೆ. ಸೊ ಹೊರಗಡೆ ಹೋಗೋದಕ್ಕಿಂತ ಮುಂಚೆ ಪ್ರೊಟೆಕ್ಷನನ್ನು ಹಾಕ್ಕೊಂಡು ಹೋಗೋದಕ್ಕೂ ಕೂಡ ಇಲ್ಲಿ ಮೆಸೇಜ್ ಕೊಡ್ತಾ ಇದೆ. ಆಲ್ರೆಡಿ ನಿಮಗೆ ದೇವರ ಅನುಗ್ರಹ ಇದೆ, ಅವರ ಪ್ರೊಟೆಕ್ಷನ್ ಇದೆ, ಆದರೂ ಕೂಡ ನಾವು ನಮ್ಮ ಕೆಲಸವನ್ನು ಮಾಡಬೇಕು. ಸೊ ನೀವು ಹೊರಗಡೆ ಹೋಗುವಾಗ ಮತ್ತು ರಾತ್ರಿ ಮಲಗೋದಕ್ಕಿಂತ ಮುಂಚೆ, ಬೆಳಗ್ಗೆ ಎದ್ದ ತಕ್ಷಣ ಪ್ರೊಟೆಕ್ಷನ್ ಬಬಲನ್ನು ಹಾಕ್ಕೊಳ್ಳೋದನ್ನು ಮರಿಬೇಡಿ ಅಂತ ಕೂಡ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಸೊ ಮತ್ತೊಂದು ಕಾರ್ಡು ಸೂರ್ಯದೇವ. ಸೊ ಇಡೀ ಎಲ್ಲ ನವಗ್ರಹಗಳಿಗೂ ಅಧಿಪತಿ ಸೂರ್ಯದೇವ. ಅಂದರೆ ನಿಮ್ಮನ್ನು ಕೂಡ ಆ ಒಂದು ಲೀಡರ್ಶಿಪ್ ಒಂದು ಸ್ಥಿತಿಗೆ ಮಾತೆ ಮಹಾಕಾಳಿ ಅವರು ತರಲಿದ್ದಾರೆ. ಸೊ ಅದಕ್ಕೆ ಏನೇನು ಬೇಕು ನಿಮಗೆ ಕ್ವಾಲಿಟೀಸು, ಅದನ್ನು ಇಲ್ಲಿ ಈಗಾಗಲೇ ಅವರು ಕೆಲವೊಂದು ಸಿಚುಯೇಷನ್ಸ್ ಕ್ರಿಯೇಟ್ ಮಾಡೋದ್ರ ಮೂಲಕ ಇರ್ಬೋದು, ಅಥವಾ ಬೇಡದೇ ಇರೋ ವ್ಯಕ್ತಿಗಳನ್ನ ನಿಮ್ಮ ಜೀವನದಿಂದ ಹೊರಗಡೆ ಹಾಕೋದಿರ್ಬೋದು. ಈ ಥರ ಆಗಲೇ ಆ ತಾಯಿ ನಿಮ್ಮ ಜೀವನದಲ್ಲಿ ಕೆಲಸ ಮಾಡಿ ಅವರನ್ನು ಹೊರಗಡೆ ಹಾಕಿ ನಿಮ್ಮನ್ನು ಲೀಡರ್ಶಿಪ್ಗೆ ತರಲಿದ್ದಾರೆ. ಮತ್ತು ನೀವು ಯಾವುದೋ ಒಂದು ಕೆಲಸವನ್ನು, ಯಾವುದಾದ್ರೂ ನಿಮಗೆ ಪ್ರಾಜೆಕ್ಟ್ ಸಿಕ್ಕಿದರೆ ಅಥವಾ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅದರಿಂದ ನಿಮಗೆ ಫೇಮ್ ಸಿಗ್ತಾ ಇದೆ. ಅಂದರೆ ಪ್ರಪಂಚದಲ್ಲಿ ನಿಮ್ಮನ್ನು ಗುರುತಿಸ್ತಾರೆ. ಇಷ್ಟು ದಿನ ನೀವೇನು ಮೂಲೆ ಗುಂಪಾಗಿದ್ರಿ, ನೀವೇನೇ ಮಾಡಿದ್ರೂ ಗುರುತಿಸ್ತಾ ಇರಲ್ಲ. ಅದನ್ನು ಆ ಒಂದು ಎನರ್ಜಿಯಿಂದ ಕಾಳಿಮಾತೆ ನಿಮ್ಮನ್ನು ಹೊರಗಡೆ ತೊಗೊಂಬಂದು ನಿಮಗೆ ನೇಮ್ ಫೇಮ್ ಈ ತಿಂಗಳು ಹೆಚ್ಚಾಗಲಿದೆ. ಸೊ ಖುಷಿಯಾಗಿರಿ. ಆ ಕಡೆ ನಿಮ್ಮ ಕೆಲಸ ಏನು ಬರ್ತಾ ಇದೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಶ್ರದ್ಧೆಯಿಂದ ಮಾಡಿ. ಆ ಒಂದು ಮತ್ತು ನೇಮ್ ಫೇಮ್ ಜೊತೆಗೆ ಇಲ್ಲಿ ಹಣ ಕೂಡ ಬರ್ತಾ ಇದೆ. ಸೊ ಮಾತೆ ಮಹಾಕಾಳಿ ನಿಮಗೆ ಇಷ್ಟೆಲ್ಲ ಒಳ್ಳೆ ಎನರ್ಜಿಯನ್ನು ಕೊಡ್ತಾ ಇದ್ದಾರೆ. ಸೊ ಮತ್ತು ನೀವು ಯಾರು ನಿಮ್ಮ ಕಂಪ್ಯಾನಿಯನ್ ಅಥವಾ ನಿಮ್ಮ ಪ್ರೀತಿಗಾಗಿ ಎದುರು ನೋಡ್ತಾ ಇದ್ದರೆ ಆ ಪ್ರೀತಿ ಕೂಡ ನಿಮಗೆ ಈ ತಿಂಗಳು ಸಿಗಲಿದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಯಾರಾದರೂ ನೀವು ನಿಮ್ಮ ವ್ಯಕ್ತಿಗಾಗಿ ಎದುರು ನೋಡ್ತಾ ಇದ್ದರೆ ಅವರು ನಿಮ್ಮ ಜೀವನದಲ್ಲಿ ಈ ತಿಂಗಳಲ್ಲಿ ಬರ್ತಾರೆ, ಅವರಾಗ ಅವರೇ ನಿಮ್ಮನ್ನು ಹುಡುಕೊಂಡು ಬರ್ತಾರೆ. ಸೊ ಒಳ್ಳೊಳ್ಳೆ ಮೆಸೇಜಸನ್ನು ಇಲ್ಲಿ ಕಾಳಿಮಾತೆ ಕೊಟ್ಟಿದ್ದಾರೆ. ಸೊ ಇದನ್ನು ಖಂಡಿತ ಕ್ಲೇಮ್ ಮಾಡಿ, ಜೈ ಮಹಾಕಾಳಿ ಅಂತ ಹೇಳಿ ಕಾಮೆಂಟಲ್ಲಿ ಕಾಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಎನರ್ಜಿ ಎಕ್ಸ್ಚೇಂಜ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನಿಮ್ಮ ಜೀವನದಲ್ಲಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರ ಅವ್ರಿಗೆ ಮಾತ್ರ ಕ್ಲೇಮ್ ಆಗುತ್ತೆ ಅಂತ ಹೇಳ್ತಾ, ಇಷ್ಟೊತ್ತು ನನ್ನ ವಿಡಿಯೋನ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. Thank you.